ಮತ್ತೆ ಅವರು ಯಾವ ಥರದಲ್ಲಿ ನಿಮ್ಮ ಒಂದು ಮಗನ
ವಿಡಿಯೋ ಕಾಲ್ ಮಾಡೋಕ್ಕಾಗುತ್ತಾ?
ಫ್ಯಾಮಿಲಿ
ಒಂದು ಇದರಲ್ಲಿ ಅವರ ಪಾತ್ರ ಹೇಗಿತ್ತು ಅನ್ನೋದ್ರ ಬಗ್ಗೆ ಒಂದೆರಡು ಅನಿಸಿಕೆ ಸರ್.
ಇರಲಿ ಬಿಡಿ, ಇರಲಿ ಬಿಡಿ.
ಫ್ಯಾಮಿಲಿ ಒಂದು ಫೋಟೋ ಬೇಕು.
ಹೌದಾ? ಅದನ್ನ ಇದ್ ಮಾಡ್ತೀರಾ?
ರೆಕಾರ್ಡ್ ಆಗ್ತಿದೆ ಈಗ ಆಲ್ರೆಡಿ.
ರೆಕಾರ್ಡ್ ಆಗ್ತಾ ಇದೆ, ಹೇಳಿ ಅಣ್ಣ.
ಹೌದಾ? ಸರಿ, ಇನ್ನೇನಿಲ್ಲ, ಅವರು ನಮ್ಮ ಅಪ್ಪನ್ಗೆ ಒಂದ್ ವಿಚಾರ ಹೇಳ್ಬೇಕು ಅಂದ್ರೆ ನೇರವಾಗಿ ಹೇಳುವಂತ ಗುಣ, ಆಮೇಲೆ ಸತ್ಯ, ಮೋಸ ಮಾಡಬಾರ್ದು ಯಾರಿಗೂ, ನಿಯತ್ತಿಂದ ಬದುಕ್ಬೇಕು,
ಹ್ಞೂ. ಹಾಂ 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 ಹಾಂ.
ಒಳ್ಳೆಯ ಮಾರ್ಗದರ್ಶನ ಇರ್ಬೇಕು, ಸುಳ್ಳು ಹೇಳ್ಬಾರ್ದು,
ಹ್ಞೂ
ಹಂಗೆ ಹೇಳಿ. ಹ್ಞೂ ಹ್ಞೂ.
ಎಲ್ರಿಗೂ ಸಹ ಒಳ್ಳೇದ್ ಮಾಡ್ಬೇಕು ಅನ್ನೋ ಒಂದು ಗುಣ ಇದೆಯಲ್ಲ, ಅದು ತುಂಬಾನೇ ಇಷ್ಟ ಆಯ್ತು ನಮ್ಮ ಅಪ್ಪನಿಗೆ.
ಹ್ಞೂ ಹ್ಞೂ.
ಹಾ.
ಆಮೇಲೆ ನಂತರ ಈ ನಿಮ್ಮ ಮನೆಯ ಆಧಾರ ಸ್ತಂಭವನ್ನೇ ತಾಯಿ ಅಂತ ಹೇಳಿದರು.
ಹಾ.
ತೇಜೋಲಕ್ಷ್ಮಿ ಅಮ್ಮವರು ನಿಮ್ಮ ತಮ್ಮ ತಾಯಿ.
ಹೌದು ಹೌದು.
ನಿಜವಾಗ್ಲೂ ಸಹ ನಮಗೂ ಸಹ ಒಂದು ಹೆಮ್ಮೆ ಅಂತ ಅನ್ನಿಸ್ತು. ಅಮ್ಮವರು ನೀವು ಮಗನಾಗಿ ಏನು ಅಂತ ಅಭಿಪ್ರಾಯ ಸರ್?
ಅದ್ರಲ್ಲಿ ನಮ್ಮ ಅಪ್ಪಗಿಂತಲೂ ಒಂದ್ ವಿಚಾರದಲ್ಲಿ ನಮ್ಮಪ್ಪ ಒಂದ್ ಪಾರ್ಟ್ ಆದ್ರೆ, ಅವರು ತುಂಬಾನೇ ಅದಕ್ಕೆ ಹೇಳಂಗೆ ಇಲ್ಲ, ಅಷ್ಟೊಂದು ಎಲ್ಲಾ ವಿಚಾರದಲ್ಲೂ ಸಹ ಸಪೋರ್ಟಿವ್ ಆಗಿ ಜೀವನನ ಹೆಂಗ್ ಎದುರಿಸ್ಬೇಕು, ಕಷ್ಟ ಅಂದ್ರೆ ಏನು, ಏನೇ ಬಂದ್ರು ಯಾವ ರೀತಿ ನಾವು ಫೇಸ್
ಹ್ಞೂ ಹ್ಞೂ. ಹಾಂ. ಹ್ಞೂ.
ಈ ಕಡೆ.
ಮಾಡ್ಬೇಕು,
ಹೌದು.
ಹಾಂ.
ಇದನ್ನೆಲ್ಲ ನಮ್ ತಾಯಿ ದಿಟ್ಟ ಧೈರ್ಯಗಾತಿಯಾಗಿ ನಮ್ಗೆ ಮಾರ್ಗದರ್ಶನ ನೀಡಿದ್ದಾರೆ.
ಹೌದಣ್ಣ.
ಇವತ್ತಿಗೂ ಸಹ ಅವರ ಕೆಲವೊಂದು ಹೇಳುವಂತ ಮಾತುಗಳು, ನುಡಿಗಳಿದೆಯಲ್ಲ, ಅದು ತುಂಬಾನೇ ಮಾರ್ಗದರ್ಶಿ ಆಗಿದೆ, ಎಲ್ರಿಗೂ ಸಹ ಮಾರ್ಗದರ್ಶಿ ಆಗಬೇಕು.
ಹಾಂ.
ನಾವೀಗ ನಮ್ಮನ್ನ ಯಾವುದೋ ಒಂದು ಗಾದೆ ಮಾತುಗಳ ಮುಖಾಂತರ ಆಗ್ಲಿ, ನಾನು ಪಾಠ ಮಾಡ್ಬೇಕಾದ್ರೆ ಹೇಳ್ತಾ ಇರ್ತೀನಿ ಸ್ಟೂಡೆಂಟ್ಸಿಗೆ, ಅವೆಲ್ಲ ನಮ್ಮ ಅಮ್ಮ ಹೇಳ್ತಾ ಇರ್ಬೇಕಾದ್ರೆ ಕೇಳ್ಕೊಂಡಿರೋಂಥದ್ದನ್ನ ಆ ಮಕ್ಕಳಿಗೆ ಸ್ಫೂರ್ತಿ ಬರ್ತಾ ಇದೆ, ನಾವು ಹೇಳೋ ಪಾಠ, ಅವ್ರ ಮಾತುಗಳು ಆತರ.
ಹಾಂ ಸರ್. ಹಾಂ. ಹಾಂ. ಹ್ಞೂ.
ಅಮ್ಮ ಅವರೇ ಒಂದು ವಿಶ್ವಕೋಶ ಆಗ್ಬಿಟ್ಟಿದ್ದಾರೆ ನಿಮಗೆ, ಒಂದು ಎನ್ಸೈಕ್ಲೋಪೀಡಿಯಾ ಅಂತಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಹೌದೌದು ಹೌದೌದು, ಎಲ್ಲ ವಿಚಾರದಲ್ಲೂ ಅವ್ರು ಆಕ್ಚುಲಿ ಕಷ್ಟ ಪಡ್ಲಿಲ್ಲ ಅಂದ್ರೆ ಜೀವನದಲ್ಲಿ ಏನು ಇಲ್ಲ.
ಹ್ಮ್ ಹ್ಮ್. ಹೌದು.
ಒಂದ್ ಹೊತ್ತಿನ ಊಟ ತಿನ್ಬೇಕು ಅಂದ್ರೆ ಕಷ್ಟ ಪಡ್ಬೇಕು ಅಂತ ನಮ್ಗೆ ಕಲ್ಸಿದಾರೆ.
ಹಾ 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 ಹಾ
ಇವತ್ತು ಹೊಲದಲ್ಲಿ ಹೋಗಿ ಜಮೀನಲ್ಲಿ ಕೆಲಸ ಮಾಡ್ಕೊಂಡ್ ಬಂದ್ರೆ ಆ ಮನೆ ಆಡ್ಕೊಂಡ್ ಬಂದ್ರೆ ನಮ್ಗೆ ಊಟ ಆಗ್ತಿದ್ದು ನಮ್ಮಮ್ಮ.
ಹಾ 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 ಹಾ.
ಆ ತರ ಅಷ್ಟು ಅವಾಗ್ಲಿಂದಲೇ ನಮಗೆ ಜೀವನ ಏನೇನು ಕಷ್ಟ ಏನು ಅನ್ನೋದನ್ನ ಕಲ್ಸಿದಾರೆ ನಮ್ ತಾಯಿ.
ಬದುಕಿನ ಪರಿಪೂರ್ಣತೆಯನ್ನು ಕಲಿಸಿದಂತ ಒಂದು ಮಹಾನ್ ಗುರು ಅಂತಂದ್ರೆ ತಪ್ಪಾಗ್ಲಾರ್ದು.
ಹೌದೌದೌದು.
ಹಾಗಾಗಿ ತಮ್ಮ ಅಭಿಪ್ರಾಯವನ್ನು ದಾಖಲಿಸಬೇಕಾಗಿತ್ತು. ಆ ನಿಮಿತ್ತ ತಮಗೆ ಕರೆ ಮಾಡಿದ್ದಕ್ಕೆ ದಯಮಾಡಿ ಅಡಚಣೆ ಏನಾದರೂ ಮಾಡಿದ್ರೆ ಕ್ಷಮೆ ಇರಲಿ.
ಇಲ್ಲ ಇಲ್ಲ, ತುಂಬಾನೇ ಖುಷಿ ಆಗುತ್ತೆ ಇಂಥವೆಲ್ಲ. ನೀವು ಮೊದ್ಲೇ ನೀವು ಕ್ರಿಯೇಟಿವ್, ಮೊದ್ಲೇ ಸೃಜನಶೀಲರು ನೀವು.
ಹಾ ಹಾ
ಇಂಥ ಈ ದಿಸೆಯಲ್ಲಿ ನೀವು ಸಣ್ಣದ್ರಿಂದ ನೋಡಿದಿರೋ, ಚಿಕ್ಕಂದಿನಿಂದ ಆಸ್ ಎ ಫ್ರೆಂಡ್ ಆಗಿ ತುಂಬಾನೇ ಅನುಭವ, ತುಂಬಾನೇ ಅನುಭವ ಇರೋದಕ್ಕಿಂತಲೂ ಹೆಚ್ಚಾಗಿ ನೀವು ಇದ್ ಮಾಡಿದೀರಾ, ಯಾವ್ದನ್ನ ಜೀವನದ ಮೌಲ್ಯಗಳನ್ನ ತಿಳ್ಕೊಂಡಿದ್ದೀರಾ.
ಹಾ ಹಾ ಹಾ. ತುಂಬಾ ದೊಡ್ಡದಾಯ್ತು.
ಹಾಗಾಗಿ ನೀವು ಒಳ್ಳೆ ಕೆಲಸನೇ.